ಐಸ್ ಕ್ಯಾಂಡಿ ಅಡ್ಡೆಯ ಮೇಲೆ Asianet Suvarna News ದಾಳಿಯನ್ನ ನಡೆಸಿದ ನಂತರ ಏನಾಯ್ತು, ಅದಕ್ಕೆ ಸಂಬಂಧಪಟ್ಟಂತ ವರದಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. Suvarna News ವರದಿಯ ಬಳಿಕ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ. Suvarna News ನುಗ್ಗಿದ ಅಡ್ಡೆಯ ಮೇಲೆ ಆಹಾರ ಇಲಾಖೆ ದಾಳಿ ನಡೆಸುತ್ತೆ. ಬೆಳಗಾವಿ ಆಹಾರ ಅಧಿಕಾರಿ ಯಲಿಗಾರ್ ನೇತೃತ್ವದಲ್ಲಿ ರೇಡ್ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ತುಕ್ಕು ಹಿಡಿದ ಸಾಮಗ್ರಿ, ಕೊಳಚೆ ನೀರು ಬಳಕೆ ಮಾಡ್ತಾ ಇರೋದು, ಐಸ್ ಫ್ಯಾಕ್ಟರಿಯನ್ನ ಕಂಡು ಅಧಿಕಾರಿಗಳು ಕೂಡ ದಂಗಾಗಿದ್ದಾರೆ. ಐಸ್ ಕ್ಯಾಂಡಿ ತಯಾರಿಸಿದ್ರೆ ಕ್ಯಾನ್ಸರ್ ಗ್ಯಾರಂಟಿ ಅಂತ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಇಂತಹ ವಸ್ತುಗಳನ್ನು ಇಟ್ಕೊಂಡು ಐಸ್ ಕ್ಯಾಂಡಿಗಳನ್ನ ತಯಾರು ಮಾಡಿ ಅದನ್ನ ತಿಂದ್ರೆ ಬರಬಾರದ ರೋಗಗಳು ಬರುತ್ತೆ, ಇದನ್ನ ಅಧಿಕಾರಿಗಳೇ ಹೇಳ್ತಾರೆ. ಐಸ್ ಕ್ಯಾಂಡಿ ಅಡ್ಡೆಯಲ್ಲಿ ಕೆಮಿಕಲ್ ಸ್ಯಾಂಪಲ್ ಅನ್ನು ಕೂಡ, ಅಲ್ಲಿ ಸಿಕ್ಕಿದಂತ ಕೆಮಿಕಲ್ ಸ್ಯಾಂಪಲ್ ಅನ್ನು ಕೂಡ ಸಂಗ್ರಹ ಮಾಡಿದ್ರು. ಒಂದು ಬಾಟಲ್ನಲ್ಲಿ ಕೆಂಪು ಬಣ್ಣದ ಕೆಮಿಕಲ್ ನೀರು ಕೂಡ ಸಿಕ್ಕಿದೆ. ಐಸ್ ಫ್ಯಾಕ್ಟರಿಗೆ ಯಾವುದೇ ಲೈಸೆನ್ಸ್ ಕೂಡ ಇಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದು ಫ್ಯಾಕ್ಟರಿಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಅಧಿಕಾರಿಗಳು ದಾಳಿ ನಡೆಸುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇತ್ತು ಎಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ.
Asianet Suvarna News ನ ಬಿಗ್ ಇಂಪ್ಯಾಕ್ಟ್ ಇದು. ಐಸ್ ಕ್ಯಾಂಡಿ ಫ್ಯಾಕ್ಟರಿಯ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭ ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. Asianet Suvarna News ice candy ಫ್ಯಾಕ್ಟರಿಯ reality check ನಡೆಸುತ್ತೆ. ಅಲ್ಲಿ ಎಷ್ಟು ಕೆಟ್ಟದಾಗಿ ಐಸ್ ಕ್ಯಾಂಡಿಗಳನ್ನ ತಯಾರು ಮಾಡ್ತಾರೆ ಅನ್ನೋದನ್ನ ರಾಜ್ಯದ ಜನರ ಮುಂದಿಟ್ವಿ. ಇದರ ಬೆನ್ನಲ್ಲೇ ಅಧಿಕಾರಿಗಳು, ಆಹಾರ ಇಲಾಖೆಯ ಅಧಿಕಾರಿಗಳು ಕೂಡ ಆ ಫ್ಯಾಕ್ಟರಿಗೆ ರೇಡ್ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಅಲ್ಲಿನ ಪ್ರತಿಯೊಂದು ವಸ್ತುವಿನ ಸ್ಯಾಂಪಲ್ ಅನ್ನ ಪಡೆದುಕೊಳ್ತಾ ಇರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಕಲರ್ ನೀರು, ಕೆಮಿಕಲ್ ಮಿಶ್ರಿತ ನೀರು, ಜೊತೆಗೆ ತುಕ್ಕು ಹಿಡಿದಂತಹ ಉಪಕರಣಗಳು, ಈ ಕ್ಯಾಂಡಿ ಮಾಡೋದಿಕ್ಕೆ ಬಳಸುವ ನೀರು, ಕೊಳಚೆ ನೀರು, ಎಲ್ಲದರ ಸ್ಯಾಂಪಲ್ ಅನ್ನು ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಈ ಅಡ್ಡೆಗೆ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅವರೇ ಒಂದು ಕ್ಷಣ ದಂಗಾಗಿ ಹೋಗ್ತಾರೆ, ಬೆಚ್ಚಿ ಬೀಳ್ತಾರೆ.
ನಿಮ್ಮ ಪ್ಯಾಂಟ್ ಹತ್ತಿದಿನ ಹೋಗಿ
ಎಂತಹ ಪರಿಸ್ಥಿತಿಯಲ್ಲಿ ಐಸ್ ಕ್ಯಾಂಡಿಗಳು ರೆಡಿ ಆಗ್ತಾ ಇದೆ ಅನ್ನೋದು ಅವರ ಗಮನಕ್ಕೆ ಬರುತ್ತೆ.
ಅದು ಹಂಗಿಲ್ಲ ಹಿಂಗಿಲ್ಲ, ಅಧಿಕಾರಿಗಳು ಹೇಳ್ಬೇಕು, ನೀ ಹೇಳೋದಲ್ಲ ಅದು, ಅಧಿಕಾರಿಗಳು ಹೇಳ್ಬೇಕು.
ಇಂತಹ ಕ್ಯಾಂಡಿಗಳನ್ನ ಯಾರೇ ತಿಂದ್ರೂ ಕೂಡ ಅವರಿಗೆ ಕಾಯಿಲೆಗಳು ಒಕ್ಕರಿಸ್ಕೊಳ್ಳೋದು ಗ್ಯಾರಂಟಿ, ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಅಭಿಪ್ರಾಯ ಪಡ್ತಾರೆ ಅಧಿಕಾರಿಗಳು.
ನಾವು ನೀರಿಲ್ಲ.
Asianet Suvarna News ನ ಬಿಗ್ ಇಂಪ್ಯಾಕ್ಟ್ ಇದು.
ಇದ್ರಾಗ ವೇಸ್ಟ್ ಡಿಸ್ಪೋಸಲ್ ಏನೇನ್ ಐತಿ, ಇವೆಲ್ಲ ಏನು ತೆಗೀರಿ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಿರಣಗಿ ಗ್ರಾಮದಲ್ಲಿ ಒಂದು ಕಡೆಗೆ ಏನಂತಂದ್ರೆ ಕೆಮಿಕಲ್ ಮಿಶ್ರಿತವಾದಂಥ ಐಸ್ ಕ್ಯಾಂಡಿಗಳು ರೆಡಿ ಆಗ್ತಾ ಇದ್ವು. ಅಂದರೆ ಮಕ್ಕಳ ಜೀವಕ್ಕೆ ಪ್ರಾಣಘಾತಕ, ಅಂದರೆ ಅಂಥ ಕೆಮಿಕಲ್ಗಳನ್ನು ಬಳಸಿ ಇಲ್ಲಿ ಒಂದು ಏನಂತಂದರೆ ಒಂದು ಐಸ್ ಕ್ಯಾಂಡಿಗಳ ರೆಡಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇತ್ತು. ಇಲ್ಲಿ Asianet Suvarna News ಕೂಡ ಆ ಅಡ್ಡೆಗೆ ನುಗ್ಗಿತ್ತು. ಈಗ ಏನಂತಂದರೆ ಅಧಿಕಾರಿಗಳ ಸರದಿ, ಅಧಿಕಾರಿಗಳೀಗ ಆ ಸ್ಥಳದಲ್ಲಿ ಒಂದು ದಾಳಿಯನ್ನು ಮಾಡಿದ್ದಾರೆ. ಮತ್ತೊಂದು ಕಡೆಗೆ ಇಲ್ಲಿ ತಪಾಸಣೆ ನಡೀತಾ ಇರೋದು ನನಗೆ ನೋಡ್ಬೋದು. ಈ ರೀತಿಯಾಗಿ ಸ್ಯಾಂಪಲ್ಗಳನ್ನು ಸಹಿತ ಇಲ್ಲಿ ಅಧಿಕಾರಿಗಳು ಸಂಗ್ರಹ ಮಾಡಿಕೊಂಡಿದ್ದಾರೆ. ಅಂದರೆ ಯಾವ ರೀತಿಯಾದ ಕೆಮಿಕಲ್ಲು, ಯಾವ ರೀತಿಯಾದ ಆ ಕೆಮಿಕಲ್ನ ಕಂಟೆಂಟ್ ಏನಿದೆ, ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಕೆಮಿಕಲ್ ಬೆರೆಸಿ ಬೆರೆಸಿದ್ದಾರೆ. ಮತ್ತೊಂದು ಕಡೆಗೆ ಈಗ ಆಹಾರ ಇಲಾಖೆಯ ನಿರ್ದೇಶನ ಇರುತ್ತೆ, ಇಷ್ಟೇ ಕೆಮಿಕಲನ್ನು ಬಳಸಬೇಕು ಮತ್ತು ಇಷ್ಟೇ ಬಣ್ಣವನ್ನು ಬಳಸಬೇಕು ಅನ್ನುವಂಥದ್ದು. ಅಂದರೆ ಇಷ್ಟೇ ಒಂದು ಪ್ರಮಾಣ ಅಂತ ಇರುತ್ತೆ, ಅದನ್ನು ಮೀರಿ ಏನಾದರೂ ಇಲ್ಲಿ ಬಳಸಿದಾರಾ ಅನ್ನುವಂಥದ್ದು ಅವ್ರನ್ನೇ ಮಾತಾಡ್ತೀನಿ.
ಇಲ್ಲಿ ತಯಾರಾಗುವ ಐಸ್ ಕ್ಯಾಂಡಿ ಒಂದು ಕಲರ್ ಕಂಟೆಂಟ್ ಏನೈತಿ, ಅದರ ಕೆಮಿಕಲ್ ಕಂಟೆಂಟ್ ಏನೈತಿ ಅನ್ನೋ ಒಂದು ಪ್ರಮಾಣ ಸಮೇತ ಅದನ್ನು ತ ಏನು ಆಹಾರದ ಗುಣಮಟ್ಟ ಪರಿಶೀಲನೆಗಾಗಿ ಅದನ್ನು ಸ್ಯಾಂಪಲ್ ತೆಗೆದುಕೊಂಡಿದ್ದೆವು. ಮತ್ತು ಇದು ಐಸ್ ಕ್ಯಾಂಡಿಗೆ ಬಳಸುವಂಥ ನೀರು ಯಾವ ಫಿಲ್ಟರ್ ನೀರು ಅಂತಂದು ಅವ್ರು ಹೇಳ್ತಾ ಇದ್ದಾರೆ. ಅದರದ್ದು ಫಿಲ್ಟರ್ ನೀರು ಹೌದು.
ಅಂದ್ರೆ ಸರ್ ದೃಶ್ಯಾವಳಿಗಳು ನೋಡ್ತಾ ಇವಿ, ಆ ದೃಶ್ಯಗಳಲ್ಲಿ ಇರ್ತಕ್ಕಂಥ ನೀರೇ ಬೇರೆ, ಮತ್ತು ಇಲ್ಲೆಲ್ಲ ಚೇಂಜ್ಗಳಾಗಿದ್ದಾವೆ ಸರ್. ಕೆಲವು ಅಲ್ಲಿ ಐಸ್ ಕ್ಯಾಂಡಿ ರೆಡಿ ಆಗ್ತಕ್ಕಂಥ ಆ ಕೆಮಿಕಲ್ ಬಾಟ್ಲ್ಗಳಿದ್ವು, ಅವು ಕೂಡ ಚೇಂಜ್ ಆಗಿ ಬಣ್ಣದ ಬಾಟ್ಲ್ ಅವು ಕೂಡ ಇಲ್ಲಿ ಯಾವುದೂ ಕೂಡ ಕಾಣ್ತಾ ಇಲ್ಲ ಸರ್.
ನಾನು ಬಂದು ಅದನ್ನೆಲ್ಲ ಹುಡುಕಾಡಿದೆ, ನನಗೂ ಏನೂ ಸಿಗಲಿಲ್ಲ ಅದು.
ಇಲ್ಲಿ ಈ ಈ ಒಂದು ಅಡ್ಡಿಯನ್ನು ನಡೆಸ್ತಕ್ಕಂಥವ್ರು ಏನು ಪರ ಪರ್ಮಿಷನ್ ತೊಗೊಂಡಿದ್ದಾರೆ, ಈ ಐಸ್ ಕ್ಯಾಂಡಿ ನಾವು ರೆಡಿ ಮಾಡಿದ್ವಿ ಪರ್ಮಿಷನ್ ಕೊಡ್ರಿ ಅಂತ.
ಇಲ್ಲ, ಇವರು ಆಹಾರ ಇದು ಆಹಾರ ಸುರಕ್ಷತೆ ಗುಣಮಟ್ಟ ಪ್ರಾಧಿಕಾರದಿಂದ ಯಾವುದೇ ಒಂದು ಪರ್ಮಿಷನ್ ತೊಗೊಂಡಿಲ್ಲ.
ದಿನ ಕ್ರಮಕ್ಕಾಗಿ ಏನೇನು ಜಪ್ತಿ ಮಾಡ್ಕೊಂಡಿದ್ದೀರಿ ಸರ್? ಅಂದ್ರೆ ಏನೇನು ಸ್ಯಾಂಪಲ್ಗಳನ್ನ ಸಂಗ್ರಹ ಮಾಡ್ಕೊಂಡಿದ್ದೀರಿ
ಇದಕ್ಕೆ ಬಳಸ್ತಿರುವ ನೀರನ್ನು ಮತ್ತು ಆಲ್ರೆಡಿ ಐಸ್ ಕ್ಯಾಂಡಿಗೆ ಬಳಸಿದಂಥ ಮೆಟೀರಿಯಲ್ ಅಂದರೆ ಕಡಿಮೆ ಕ್ವಾಂಟಿಟಿ ಒಳಗೆ ಸಿಕ್ತು, ಅದನ್ನೊಂದು ಸ್ಯಾಂಪಲಾಗಿ ಈ ರೀತಿಯಿಂದ ಸ್ಯಾಂಪಲ್ ತೆಗೆ ತೆಗೆದುಕೊಂಡಿದ್ದೆವು.
ಸರ್? ಈ ರೀತಿಯಾದ ಅತಿಯಾದಂಥ ಕೆಮಿಕಲ್ ಬೆರೆಸಿದಂಥ, ಅತಿಯಾದ ಬಣ್ಣ ಬಳಸಿದಂಥ ಈ ಐಸ್ ಕ್ಯಾಂಡಿಗಳನ್ನು ಮಕ್ಕಳಿಗೆ ತಿನ್ಲಿಕ್ಕೆ ಕೊಟ್ಟರೆ ಏನು ದೇಹದ ಮೇಲೆ ಏನೇ ಪರಿಣಾಮಗಳಾಗ್ತಾವೆ ಸರ್?
ಮೇನ್ ಕಾಸ್ ಅಂತಂದ್ರೆ ಕ್ಯಾನ್ಸರ್ ಕಾರಕ ಆಗ್ತೈತೆ ರೀ. ಮತ್ತು ವಿಷಾಂಶಿತ ಮತ್ತು ಮೂಳೆ ಸೆಳೆತ ಮತ್ತು ಮೂಳೆಗಳ ಏನಂತ್ರಿ ಸವಿಯುವಿಕೆ, ಈ ಥರ ಒಂದು ಆಹಾರದ ಮ್ಯಾಗ ಇಷ್ಟು ಪರಿಣಾಮ ಬೀರ್ತೈತೆ ರೀ.
ಸರಿ, ಅದಲ್ಲ ಸರ್, ಅದರಲ್ಲೂ ಪುಟಾಣಿ ಮಕ್ಕಳು, ಶಾಲೆ ಹೋಗ್ತದ ಸಣ್ಣ ಸಣ್ಣ ಮಕ್ಕಳು, ಅದೇ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕ್ಯಾಂಡಿಗಳ ಮಾರಾಟ ಮೊದಲಿಂದ ಇದೆ ಸರ್, ಈಗಲೂ ಕೂಡ ಆ ರೀತಿ ನೀವು ಕಣ್ಣಾರೆಗೆ ಇಲ್ಲಿ ನೋಡ್ತಾ ಇದ್ದೀರಿ ಸರ್?
ಮೊದಲಿಂದನೂ ಇದೆ ಅಂತಂದ್ರೆ ಅದು ಹಂತ ಹಂತವಾಗಿ ನಮ್ಮ ಎಫ್ ಎಸ್ ಎಸ್ ಐ ಆ್ಯಕ್ಟ್ನವರು ಒಂದು ಬೇರೆ ಬೇರೆ ಕಡೆಯಿಂದ ಏನು ದಾಳಿ ಮಾಡ್ಕೊತ ಏನದು ನಿಯಂತ್ರಣದ ತರುವಲ್ಲಿ ಯಶಸ್ವಿ ಕಾಣ್ತಾ ಇದ್ದೆವು. ಇದು ನಮ್ಮ ಗಮನಕ್ಕೆ ಇದ್ದಿದ್ದಿಲ್ಲ. ಒಂದು ನ್ಯೂಸ್ ಚಾನಲ್ ಅವರು ಒಂದು ಸಹಕಾರದಿಂದ ಇಲ್ಲಿ ಬಂದು ಇದನ್ನೊಂದು ವಿಚಾರ ಮಾಡಿದಾಗ ನಮ್ಮ ಗಮನಕ್ಕೂ ಬಂದಿದೆ, ಇಲ್ಲ ಅನ್ಹೈಜಿನಿಕ್ ಇದೆ ಅಂತಂತೇಳಿ. ಇದ್ರ ಮ್ಯಾಗ ಸಂಶಯಾಸ್ಪದವಾಗಿ ನಾವು ಸ್ಯಾಂಪಲ್ ತೊಗೊಂಡಿದ್ದೆವು. ಅದ್ರ ಪ್ರಕಾರ ನೋಟಿಸ್ ಇಶ್ಯೂ ಮಾಡ್ತೇವೆ, ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೇವೆ. ಅವ್ರೇನು ಆ್ಯಕ್ಷನ್ ತೊಗೋತಾರ ಕ್ರಮ ಎಫ್ ಎಸ್ ಎಸ್ ಐ ಆಹಾರ ಸುರಕ್ಷತೆ ಕಾಯ್ದೆ ಪ್ರಕಾರ ಅವ್ರ ಮ್ಯಾಗ ನಾವು ಕಾನೂನು ಕ್ರಮ.
ಸರ್, ಈಗ ಮುಂದೆ ಬೆಳಗಾವಿಯಿಂದ ಕೂಡ ಈಗ ಅದೇ ಆಹಾರ ಇಲಾಖೆಯ ಅಧಿಕಾರಿಗಳು ಬಂದಿರುವಂಥದ್ದು, ಇಲ್ಲೊಂದು ರೇಡನ್ನು ಮಾಡಿರುವಂಥದ್ದು. ನಾವು ಕೊಟ್ಟಂಥ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನ ತೆಗೆದುಕೊಂಡ್ರು, ಇಲ್ಲಿ ಏನು ಸಿಗುತ್ತೆ ಸ್ಯಾಂಪಲ್ಸ್ ಅವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡ್ರು. ಇವೆಲ್ಲವನ್ನು ಕೂಡ ಈಗ ಲ್ಯಾಬಿಗೆ ಕಳಿಸ್ತಾರೆ. ಲ್ಯಾಬಿಂದ ಏನು ರಿಪೋರ್ಟ್ ಬರುತ್ತೆ ನೋಡೋಣ. ಇಡೀ ಜಿಲ್ಲೆಯಾದ್ಯಂತ ಅದಕ್ಕೆ ಬ್ರೇಕ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಅಥಣಿಯಿಂದ ಕ್ಯಾಮರಾ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಎಸ್, ಖಂಡಿತವಾಗ್ಲೂ ಇಡೀ ರಾಜ್ಯದಾದ್ಯಂತ ಇಂತಹ ಐಸ್ ಕ್ಯಾಂಡಿಗಳೇನಾದ್ರೂ ತಯಾರಾಗ್ತಾ ಇದ್ರೆ ಅದಕ್ಕೆ ಬ್ರೇಕ್ ಬೀಳಲೇಬೇಕು. Asianet Suvarna News ಇದೊಂದೇ ವಿಚಾರ ಅಲ್ಲ, ಈ ಹಿಂದೆಯೂ ಕೂಡ ಕಾಟನ್ ಕ್ಯಾಂಡಿ ಇರಬಹುದು, ಇದರ ಜೊತೆಗೆ ಕಬಾಬ್ ಇರಬಹುದು, ಗೋಬಿ ಮಂಚೂರಿ, ಎಲ್ಲ ಪದಾರ್ಥಗಳಲ್ಲಿ ಕೆಮಿಕಲ್ ಬಣ್ಣ ಬಳಕೆ ಆಗ್ತಾ ಇರೋದರ ಕುರಿತಾಗಿ ಆಹಾರ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದ್ವಿ. ಸೊ ರೇಡ್ ಆಗತ್ತೆ, ರೇಡ್ ಆದ ನಂತರ ಅದು ಬ್ಯಾನ್ ಆಗೋ ಹಂತಕ್ಕೆ ಕೂಡ ಹೋಯ್ತು. ಈಗ ಐಸ್ ಕ್ಯಾಂಡಿಯ ಸರದಿ ಅನ್ನೋ ಹಾಗೆ ಕೇವಲ ಬೆಳಗಾವಿ ಅಥಣಿ ಗ್ರಾಮದಲ್ಲಿ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಎಲ್ಲೇ ಇಂತಹ ದಂಧೆ ನಡೀತಾ ಇದ್ರು ಅದ ಬ್ರೇಕ್ ಬೀಳಲೇಬೇಕು. ಆಹಾರ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ನಾವು ತಂದೇ ತರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.